ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರುವ ದೊಡ್ಡಹೊಸಳ ಗ್ರಾಮದ ಯುವಕರ ಬಳಗದ ವತಿಯಿಂದ ಅದ್ಧೂರಿಯಾಗಿ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಶುರುವಾದ ಶ್ರೀರಾಮನವಮಿ ಹಬ್ಬವು ಪಾನಕ, ಕೋಸಂಬರಿ, ಮಜ್ಜಿಗೆ ವಿತರಣೆ ಮಾಡುವ ಮೂಲಕ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಚಾರ ದಟ್ಟಣೆ ಸಹ ಉಂಟಾಗಿತ್ತು. ನೋಡಿ, ಯುವಕರ ಉತ್ಸಾಹ ಯಾವ ರೀತಿ ಇದೆ ಅಂದರೆ ಎಲ್ಲ ವಾಹನಗಳನ್ನು
ಶ್ರೀರಾಮನವಮಿ ಉತ್ಸವ ಅನ್ಬೇಕಾ?
ಎಲ್ಲ ವಾಹನಗಳನ್ನು ತಡೆದು ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ವಿತರಣೆ ಮಾಡುವ ಮೂಲಕ ಹಬ್ಬವನ್ನು ಅದ್ಧೂರಿಯಾಗಿ
ತಗೊಂಡ್ರ
ಆಚರಣೆ ಮಾಡಲಾಗಿದೆ.
ಗಾಡಿಗಳು ಗಾಡಿಗಳ ಸ್ವಲ್ಪ ಸೈಡ್ ಸೈಡ್ ಹಾಕೊಂಬಿಟ್ರ.
ಇದು ದೊಡ್ಡಹೊಸಳ ಗ್ರಾಮದ ಯುವಕರ ಉತ್ಸಾಹ. ಅದ್ಧೂರಿಯಾಗಿ ಶ್ರೀರಾಮೋತ್ಸವ ಮಾಡಿದ್ದಾರೆ. ಇದೇ ರೀತಿ ಕೋಲಾರ ತಾಲೂಕಿನ ಹಾಗೂ ನಗರದಾದ್ಯಂತ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪಾನಕ, ಕೋಸಂಬರಿ ಮತ್ತು ಮಜ್ಜಿಗೆಯನ್ನು ವಿತರಣೆ ಮಾಡಿ ಸಂಭ್ರಮವನ್ನು ಮೆರೆದಿದ್ದಾರೆ.
ಅಲ್ಲ, ಐದು ನಿಮಿಷದಿಂದ ಹೇಳ್ತಾ ಇಲ್ಲ.